ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬುರುಡೆ ಕೇಸ್ನ ಆರೋಪಿ ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಆರೋಪಿ ಚಿನ್ನಯ್ಯನನ್ನ ನ್ಯಾಯಾಲಯಕ್ಕೆ ಕರೆತಂದಿದ್ದಾರೆ ಎಸ್ಐಟಿ. ಬೆಳ್ತಂಗಡಿಯ ಪ್ರಧಾನ ವ್ಯವಹಾರಿಕ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈಗಾಗಲೇ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿದಂತಹ ಎಸ್ಐಟಿ ಚಿನ್ನಯ್ಯನನ್ನ ಕರ್ಕೊಂಡು ನ್ಯಾಯಾಲಯಕ್ಕೆ ಬಂದಿದ್ದಾರೆ. ಮೂರು ದಿನದ ಕಸ್ಟಡಿ ಅಂತ್ಯಗೊಂಡಿದೆ. ಹೀಗಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಚಿನ್ನಯ್ಯನನ್ನ ಕರೆ ತಂದಿದ್ದಾರೆ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದ ತಂಡ. ಜಿತೇಂದ್ರ ಕುಮಾರ್ ದಯಾಮ ಅವರು ಎಸ್ಐಟಿಯ ತನಿಖಾಧಿಕಾರಿ. ಇವರ ನೇತೃತ್ವದ ತಂಡ ಈಗ ಚಿನ್ನಯ್ಯನನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ ತದನಂತರ ನ್ಯಾಯಾಲಯದ ಮುಂದೆ ಪೊಲೀಸ್ ವಾಹನದಲ್ಲೇ ಕರ್ಕೊಂಡು ಬಂದಿದ್ದಾರೆ. ಸದ್ಯ ಆತ ಈಗ ಪೊಲೀಸ್ ವಾಹನದಲ್ಲೇ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ತದನಂತರದಲ್ಲಿ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಂತ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಕಾರಣ, ಆತನ ತನಿಖೆ ಆಲ್ಮೋಸ್ಟ್ ಮುಗ್ದಿದೆ. ಹದಿನೈದು ದಿನಗಳ ಕಾಲ ಆತ ಕಸ್ಟಡಿಯಲ್ಲಿ ಇದ್ದಿದ್ದು. ಮೊದಲನೇದಾಗಿ ಮೊದಲನೇ ಹಂತದಲ್ಲಿ ಹನ್ನೆರಡು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ರು ಎಸ್ ಐ ಟಿ. ಆಗ್ಲೂ ವಿಚಾರಣೆ ನಡೆಸಿದ್ರು. ಕಸ್ಟೋಡಿಯಲ್ ಅವಧಿ ಮುಗಿದ ತಕ್ಷಣ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮತ್ತೆ ಮೂರು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ರು. ಆಗ ಚಿನ್ನಯ್ಯನಿಂದ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ರು ಎಸ್ ಐ ಟಿ ಅಧಿಕಾರಿಗಳು, ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ರು. ಓಕೆ, ನೀನು ಸೂತ್ರಧಾರಿ ಅಲ್ಲ ಪಾತ್ರಧಾರಿ ಅಂತ ಇದೆಯಾ, ಹಾಗಾದ್ರೆ ನಿನ್ನ ಸೂತ್ರಧಾರಿಗಳು ಯಾರು, ಅವ್ರಿಗೂ ನಿನಗೂ ಲಿಂಕ್ ಸಿಕ್ಕಿದ್ ಹೇಗೆ, ನೀವೆಲ್ಲ ಕನೆಕ್ಟ್ ಆಗಿದ್ ಹೇಗೆ, ಎಲ್ಲಿ ಸಿಕ್ಕಿದ್ರು, ಯಾವಾಗ ಮಾತನಾಡ್ಸಿದ್ರು, ಎಲ್ಲಿ ನೀವು ಸೇರ್ತಾ ಇದ್ರಿ, ಅದೆಲ್ಲದ್ರ ಬಗ್ಗೆ ವಿಚಾರಿಸಿ ಮೂರು ದಿನಗಳಲ್ಲಿ ಆದಂಥ ಬೆಳವಣಿಗೆಗಳನ್ನ ನೀವು ನೋಡಿದ್ದೀರಾ. ಪೀಣ್ಯ ಇರ್ಬೋದು, ಅದೇ ರೀತಿಯಾಗಿ ಉಜ್ರೈ ಲಾಡ್ಜ್ ಇರ್ಬೋದು, ಮಂಡ್ಯ ಇರ್ಬೋದು, ಹಾಗೆ ತಮಿಳ್ನಾಡು, ಹೀಗೆ ಬೇರೆ ಬೇರೆ ಕಡೆ ಸ್ಥಳ ಮಹಜರನ್ನ ಮಾಡಿದ್ದಾರೆ ಎಸ್ ಐ ಟಿ. ಸದ್ಯ ಚಿನ್ನಯ್ಯ ಪೊಲೀಸ್ ವಾಹನದಲ್ಲೇ ಇರುವಂಥದ್ದು. ಆತನನ್ನ ಕೋರ್ಟ್ ಒಳಗಡೆ ಹಾಜರುಪಡಿಸ್ತಾರೆ. ಕೋರ್ಟ್ನಲ್ಲಿ ಆಲ್ಮೋಸ್ಟ್ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಬಹುದು ಅಂತ ಆತ ಈಗಾಗಲೇ ಕಣ್ಣೀರಿಟ್ಟಿದ್ದಾನೆ ಕೂಡ. ಈ ಹಿಂದೆ ಕೋರ್ಟ್ಗೆ ಹಾಜರುಪಡಿಸಿದಾಗ, ಮೂರು ದಿನಗಳ ಹಿಂದೆ ಏನು ಕೋರ್ಟ್ಗೆ ಹಾಜರುಪಡಿಸಿದ್ರು, ಆಗ ನನ್ನ ಪರವಾಗಿ ವಕೀಲರಿಲ್ಲ, ನಾನು ಯಾರ್ಯಾರ್ದೋ ಮಾತನ್ನ ಕೇಳ್ಕೊಂಡು ಈ ರೀತಿಯಾಗಿ ಬಂದು ತಗ್ಲಾಕೊಂಡ್ ಬಿಟ್ಟಿದ್ದೀನಿ ಅಂತೇಳಿ ಗಳಗಳನ್ನು ಕಣ್ಣೀರಿಟ್ಟಿದ್ದ. ಸದ್ಯ ಈಗ ಆತನನ್ನ ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಬಹಳಷ್ಟು ಜನರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಅದು ಕೇರಳದ ಮನಾಫ್ ಇರ್ಬೋದು, ಅದೇ ರೀತಿಯಾಗಿ ಕೆಲ ರಾಜಕಾರಣಿಗಳ ಹೆಸರಿರ್ಬೋದು, ಯೂಟ್ಯೂಬರ್ಸ್ ಹೆಸರಿರ್ಬೋದು, ಹೀಗೆ ಬೇರೆ ಬೇರೆ ಹೆಸರುಗಳನ್ನ ಆತ ಬಾಯ್ಬಿಟ್ಟಿದ್ದು. ಈಗಾಗಲೇ ಕೆಲವರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತೇಳಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದಾಗಿದೆ. ಇನ್ನೂ ಕೆಲವರ ವಿಚಾರಣೆ ಬಾಕಿ ಇದೆ. ಆದರೆ ಚಿನ್ನಯ್ಯನನ್ನ ಎಷ್ಟಾಗುತ್ತೋ ಅಷ್ಟು ಎಲ್ಲ ವಿಚಾರಣೆ ಮಾಡಿದ್ದಾಗಿದೆ.
ಆತನಿಗೆ ತಲೆಬುರುಡೆ ಕೊಟ್ಟಿದ್ಯಾರು ಅಂತ, ಸಿಕ್ಕಿದ್ದೆಲ್ಲಿ ಅಂತ, ದೆಹಲಿಗೆ ಯಾರ ಜೊತೆಗೆ ಹೋಗಿದ್ದೆ, ತಮಿಳ್ನಾಡಿನಲ್ಲಿ ಎಷ್ಟು ವರ್ಷ ಇದ್ದೆ, ಯಾರ್ಯಾರು ಇದ್ರಿ, ತಮಿಳ್ನಾಡಿಗೆ ನಿನ್ನನ್ನು ಮೀಟ್ ಮಾಡೋದಕ್ಕೆ ಅಂತ ಬಂದಿದ್ಯಾರು, ತದನಂತರದಲ್ಲಿ ಎಲ್ಲಿ ಉಳ್ಕೊಂಡಿದ್ದೆ, ಯಾರು ನಿನಗೆ ಆಶ್ರಯ ಕೊಟ್ಟಿದ್ದು ಅಂತ. ಅದೆಲ್ಲವೂ ಆದ ನಂತರನೇ ತಿಮ್ರೋಡಿಯವರ ನಿವಾಸ, ಅವರ ಅಣ್ಣನ ನಿವಾಸ ಅಲ್ಲೆಲ್ಲ ಕೂಡ ಸ್ಥಳ ಮಹಜರು ಮಾಡಿ ಬಂದಿದ್ರು ಎಸ್ ಐ ಟಿ. ತದನಂತರದಲ್ಲಿ ಒಬ್ಬೊಬ್ಬರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ತನಿಖೆಯನ್ನು ಮಾಡಿದ್ದಾರೆ. ಚಿನ್ನಯ್ಯನಿಂದ ಪಡೆದಂತಹ ಮಾಹಿತಿಗಳ ಆಧಾರದಲ್ಲಿ ಈಗ ಮತ್ತೊಂದು ಆಯಾಮದಲ್ಲಿ ತನಿಖೆ ಶುರುವಾಗಿದೆ. ಯಾರ್ಯಾರ ಹೆಸರನ್ನ ಆತ ಬಾಯಿ ಬಿಟ್ಟಿದ್ದಾನೋ ಅವರೆಲ್ಲರನ್ನೂ ಕೂಡ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಮತ್ತೆ ಈಗ ಬೇರೆ ಬೇರೆ ರಾಜ್ಯದ ರಾಜಕಾರಣಿಗಳ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ.